ಏ ಸುರೇಖ, ಸಸ್ರೇಖ, ಓ ಬರಂಗೇ ಇಲ್ಲಪ್ಪ.
ನೀ ಕರದ್ರಿ?
ಹಾ ಸುರೇಖ, ಇದನ್ ತೊಂಬರೋ ಬ್ಯಾಂಕಿನ ಪಾಸ್ಬುಕ್ ಒಂದ್ ಬ್ಯಾಂಕಿಗೆ ಹೋಗಿ ಬರ್ತಾನೆ.
ನಾ ಸುರೇಖ ಅಲ್ಲ, ನಾ ಸಸ್ರೇಖ. ನನ್ನ
ಓ ಮಿಸ್ಟೇಕ್ ಆತ
ಮೂರ್ ಹೊತ್ತು ತಲೆ ಹೋಗಿ ಸುರೇಖ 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 ಮಕ್ಕೊಂಡಾಗ ಏನ್ ಪ್ರಿಂಟ್ ಮಾಡ್ತೇನೆ ಅದನ್ನ?
ಆತ ತೊಂಬ್ರ ಹೋಗ.
ಏನ
ಬ್ಯಾಂಕಿನ ಪಾಸ್ಬುಕ್ ತೊಂಬರೋ, ಬ್ಯಾಂಕಿನ ಮಟ್ಟ ಹೋಗಿ ಬರ್ತಾನೆ.
ಬರೇ ಇದ ಆತ್ನಿಂದ.
ಹೋಗ ಮರ, ಇದಕ್ ತಲೆ ಹಾಪ್ ಮಾಡ್ತೀರಿ ಮುಂದ್ ಮುಂಜಾನೆ.
ಹೊರಗಡೆ ಹೊಂಟಿರಿ?
ಹಾ ಸಸ್ರೇಖ,
ಸಸ್ರೇಖ ಅಲ್ಲ ನಾನ, ನಾ ಸುರೇಖ ನಾನ.
ಓ ಅಯ್ಯೋ, ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ಯಾವ, ಹೆಂಗ್ ಗೊತ್ತಾಗ್ಬೇಕ್ ನನಗೆ?
ಏನ್ ಮ್ಯಾಚಿಂಗ್ ಮ್ಯಾಚಿಂಗ್ ಅಕ್ಕಾವ?
ಡ್ರೆಸ್
ದೊಣ್ಣಿ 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 ಮೇಲೆ ಗುರ್ತ ಹಿಡಿಬೇಕ. ಎಲ್ಲಾ ಬಿಡ್ತಾನ ಬರೀ ಸಸ್ರೇಖ ಸಸ್ರೇಖ ಅಂತ ಆಕಿನ ಹೆಸರು ಓದಿರ್ತಾನ.
ಯವ್ವ ತಾಯಿ, ನೀ ಬರೋಕಿಂತ ಮನೆ ಸುರೇಖ ಸುರೇಖ ಅಂತ ಹೋದ್ರೇನೋ ನನಗ.
ಏ ಗೊತ್ತೈತೆ, ನಾ ಕಣ್ಣಾರ ನೋಡಿದೇನೆ, ಕಿವ್ಯಾರ ಕೇಳಿದೇನೆ. ಈಗ ನಾನು
ನಾನು ಕೇಳೇನ್ ಕಿವ್ಯಾರನ ಕೇಳಿದ್ದ ಕರೆ ನೀ ಫಸ್ಟಿಗೆ ಒದ್ರಿದಿಲ್ರಿ ನೀವ ಸುರೇಖ ಸುರೇಖ ಅಂತ ಒದ್ರಿದ್ರಿಲ್ಲ.
ನಮ್ಮಪ್ಪ ಬ್ಯಾಡ್ ಬ್ಯಾಡ ಅಂತಂದ್ರು ತಂದ ಇವ್ನ್ ಕಟ್ಟಿ ಕುಂತ ಎಲ್ಲಾರ ಜನ್ಮ ಹಾ ನಿಗರ್ ಬಡ್ಕೊಂಡ್ ಹಾ ಅಂತ ಬರೀ ಯಾವ ನೋಡ್ತಿ ಬರೀ ಆಕಿ ಹೆಸ್ರ.
ನಿಂಗೇನ್ ಮಾಡ್ಕೊ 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 ಅಂತ ಅಂದಿಲ್ಲ ನಾನ್ ಇವ್ರನ್ನ ಇಷ್ಟಪಟ್ಟು ಮಾಡ್ಕೊಂಡೇನಿ.
ಹೌದೌದು ಮಾಡ್ಕೊಂಡಿದ್ದಿ, ಚಲೋ ಚಲೋ ಮಾಡ್ಕೊಂಡಿಲ್ಲ.
ತಡಿ, ಅಪ್ಪ ಫೋನ್ ಮಾಡ್ಯಾನ ತಡಿ.
ತೋ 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 ಯಾರೋ ಒಬ್ರು ತೊಗೊಂಬಂದ್ ಕೊಡ್ತೀರೋ ಇಲ್ಲೇ ಇರ್ಲ.
ತಂದ್ ಕೊಡಕ ಆಗಲ್ಲಕ್ಕೆ, ಮತ್ ನಾ ಎಲ್ಲಿ ತಂದ್ ಕೊಡ್ಲಿ?
ಅಪ್ಪ ಫೋನ್ ಮಾಡಿದ್ದು ಕಟ್ ಮಾಡಿ ಬಂದೆ.
ತೋ ಮರ, ನಾನ ತೊಗೊಂಬರ್ತೇನೆ ತಗೋ.
ಹೋಗ.
ಮೊದ್ಲೇ ಅಷ್ಟ್ ಕೆಲ್ಸ ಮಾಡ್ತೀರ, ನಮ್ಗ್ಯಾರ ಯಾಕೆ ತ್ರಾಸ ಆಕಿತ್ತಿದ?
ಹೌದು, ತ್ರಾಸ ಆಗ್ತಿದಿತ್ತ. ನೀನ್ ಕಟ್ಕೊಂಡ್ ಬಂದಾನಲ್ ಮತ್ತ ಆಗಲ್ದ ಬಿಟ್ಟಿತ್ತೇನ?
ಅಯ್ಯ ನಾನ ನಾನಾಗ್ಲೆ ಕಟ್ಕೊಂಡಿಲ್ಲ, ಅವ್ರಾಗ್ಲೆ ಕಟ್ಕೊಂಡ್ ಬಂದಾರ ನನ್ನ.
ಯಾಕ್ ಕಟ್ಕೋಬೇಕಿತ್ತು? ಅವ್ರಾಗೆ ಕಟ್ಟಿದ್ರು ನೀ ಯಾಕ್ ಕಟ್ಕೋಬೇಕಿತ್ತು? ನಿಂಗ್ ಗೊತ್ತಾಗಿಲ್ಲೇನ?
ನನ್ ಜೋಡಿ ನೀವ್ ವಾದ ಮಾಡ್ಬೇಡ, ಸಣ್ಣಾಕ ಸಣ್ಣಾಕಿರ ಫಸ್ಟ್ ಆತನ್ ನಾನ.
ನೀನು ನನ್ ಜೋಡಿ ವಾದ ಮಾಡಕ್ ಹೋಗ್ಬೇಡ. ದೊಡ್ಡಕ್ಕೆ ದೊಡ್ಡಕ್ಕಾಗಿರ.
ನಿನ್ ಜೊತೆ ಯಾಕೆ ವಾದ ಮಾಡಕತ್ತಾಳ? ಎದಕ್ ಎದುರಿಸ್ತಾ ಇದ್ದೀರಿ?
ನಾ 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 ವಾದ ಮಾಡತ್ತೇನ್ ನಿನ್ ಜೋಡಿ?
ನೀನು ಮಾಡಕತ್ತಿದಿ ನನ್ ಜೊತೆ, ನಾನಲ್ಲ.
ನಾ ಮಾಡತ್ತಿಲ್ಲ ನಿನ್ ಜೋಡಿ ವಾದ.
ಏ ಏನಿದೆ, ನೀವ್ ನೀವೇ ಜಗಳ ಆಡಕತ್ರ ಹೆಂಗಿದೆ?
ಏನಿದ?
ಇಬ್ರು ಹೊಂದಾಣಿಕೆ
ಮತ್ ನಿನ್ ಜೋಡಿ ಜಗಳ ಆಡುನು? ನಿನ್ ಜೋಡಿ ಜಗಳ ಆಡುನು?
ಹೊಂದಾಣಿಕೆ ಇರ್ಬೇಕು. ಅಕ್ಕ ತಂಗಿ ಅಂತಂದ್ರ ಹೆಂಗಿರ್ಬೇಕು? ಹಾ ಹೊರ ಹೊಂಟೇನಿ, ನೀವ್ ಜಗಳ ಬೇಡ್ರಿ ಹಿಂಗ.
ನೀ ಹೊರಗ್ ಹೊಂಟಿಲ್ಲ ಈಗ? ಹೋಗ್ ಸುಮ್ನ. ಗೊತ್ತತ್ ನಮಗ್.
ಏ ನಿಮ್ಮ
ಬಂದ್ಬಿಡ್ತಾರ ಹೇಳಕ್. ದೊಡ್ಡ ದೊಡ್ಡ ದೊಡ್ಡಕ್ಕೆ ಅಂತ ಸಣ್ಣಕ್ಕೆ ಅಂತ ಅದಂತ
ಗೊತ್ತ ಹೋಗ, ಏನ್ ಹೇಳಕತ್ತಿದಿ?
ಓ ನೋನ್ ಯಾಡ ಮದ್ವೆ ಆಗಿ ನಮ್ಮನೆ ಐತ್ ನೋಡ್ ನಮ್ ಬಾಳೆ.
ಇದಂತ.
ತೂ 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 ಮಾರ, ಬ್ಯಾಂಕಿಗೆ ಹೋಗ್ಬಾರ್ದ. ಇಷ್ಟುದ್ದಕ್ಕಿವು. ಒಂದ್ ಮುಂಜಾನೆ ಹತ್ತು ಗಂಟೆಗೆ ಹೋಗೇನಿ, ಈಗ ಪಾಳೆ ಸಿಕ್ಕೈತಿ ಮೂರುವರೆಗೆ. ಮುಂಜಾಲಿಂದ ನಿಂತ್ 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 ಹೊಟ್ಟೆ ಅನ್ನೋದು ಬಗದಾಳಾಗೈತಿ. ಹೊಟ್ಟೆ ಹಸ್ದತ್ ನಂದ. ಇವ್ ಏನಾರ ಮಾಡ್ಯಾವೋ ನಿಲ್ಲು ಏನ್ ಹೊರಗ ಹಾಕ್ತಾವೋ. ಅವ್ನ್ ಎಲ್ಲಿಂದ ಗಂಟ ಹಾಕಿದೋ ಮಾರ ಅವ್ರಪ್ಪ ನನಗ. ಒಂದಲ್ಲ ಅಂತ ಎರಡು ಗಂಟೆ ಹಾಕ್ಯಾನ. ತೋ ಅವನು ನೋಡುನ್ ತಡಿ, ಏನೇನ್ ಮಾಡಿರ್ತಾರ ನೋಡೇ ಬಿಡ್ತಾನೆ. ಆ, ತೋ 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 ತೋ. ಏ ಸುರೇಖ, ಸಸ್ರೇಖ, ಒಂದ್ ಚರ್ಗಿ ನೀರ ತುಂಬಪ್ಪ.
ಆಕೆದಾಗಲ್ ಒಳಗ್ ಹೇಳಕ್ಕಿಗೆ. ಯಾವಾಗ ನೋಡ್ರಿ ಬರೀ ನನಗ ಅದನ್ ಮಾಡ್ ಇದನ್ ಮಾಡ್.
ಏ ಸಸ್ರೇಖ, ಒಂದ್ ಚರ್ಗಿ ನೀರ್ ನೀರ್ ತುಂಬ,
ಏನಂದಿ ಏನಂದಿ ನೀನ?
ಒಂದ್ ಚರ್ಗಿ ನೀರ್ ತುಂಬ ಬಿಸಿಲ ಬಂದ್
ಯಾಕ್ ದೊಡ್ಡಕ್ಕೆದಾಳಲ್ಲ ಆಕಿಗ್ ಹೇಳಲ್ಲ, ನನಗ ಹೇಳಕತ್ತಿ ನೀರ್ ತಗೊಂಬ ಅಂತಂದೆ.
ತೋ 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 ಒಂದ್ ಗಿಡ್ಡ ಅನ್ನ ಇನ್ನೊಂದ್ ತಿಡ್ಡ ಅನ್ನ ಏನ್ ಗಂಟ್ ಹಾಕ್ಯಾನೋ ಮಾರಾಯ ಇವ್ರಪ್ಪ ನನಗ.
ಯಾಕ ನನಗೆ ಹರ್ಕತ್ ಆಗೈತಿ? ಹಾ, ನಿನಗೇನಾಗೈತಿ? ಒಳಗಿದ್ದೆಲ್ಲ ಒಳಗಿಂದ ಬರೋ ಒಂಚ ನೀರ್ ತಗೊಂಬರಕ್ ಆಗುದಿಲ್ಲ ನಿಂಗ?
ಆಗುಲ್ ನೋಡ್ ನಂಗ್ ತರಾಕ. ಯಾಕ್ ನಿನಗೇನಾಗಿತ್ತು? ಬಂದ್ ಕೂತಿದ್ದಿಲ್ಲ, ಹೋಗ್ ತಗೊಂಡ್ ಬರ್ಬೇಕಿತ್ತು.
ನೀ ಅತ್ತಾಗಿಂದ ಬರತಿದ್ದ ತಗೊಂಬರ್ಬೇಕಿತ್ತ ನೀನ.
ಆಗುದಿಲ್ಲ ನನಗ್ ತರಾಕ. ನೀ ಇದ ಇಲ್ಲ ಬಿಡ, ಬ್ಯಾಡ.
ನನಗೂ ಆಗುದಿಲ್ಲ ತರಾಕ. ಹಾ ಬಿಡು, ನನಗೇನ ನನಗೆ ನೀರ್ ಅವಶ್ಯಕತೆ ಇಲ್ಲಲ್ಲ. ನಾ ನೀರ್ ನನಗೊಂದೇನು?
ನನಗೂ ಇಲ್ಲ ಅವಶ್ಯಕತೆ, ಅವಂಗೈತೆ ಅವಶ್ಯಕತೆ.
ಏ
ಹೋಗ್.
ಹ್ಮ್ ಆಗ್ಬಿಟ್ ಬಿಡು, ನನಗೆ ಹೋಗೈತಿ.
ನೀನಾರ ತೊಂಬ ನೀನಾರ ತೊಂಬ, ಯಾರ ಒಬ್ರು ತೊಂಬಂದ್ ಬಡೀರಿ.
ಆಗುಲ್ ನೋಡ್ ನಂಗ್ ತರಾಕ.
ಅಲ್ಲ, ಬೆಳಗಿನ ಸಂಜೆನ ಅನ್ನ ಸಾರ್ ರೊಟ್ಟಿ ಪಲ್ಯ ಬಾಂಡೆ ಕಸ ಎಲ್ಲ ನಾ ಮಾಡ್ತೇನೆ. ಈಗ ಏನ್ ಮಾಡ್ತಾಳ? ಬಿಸಿ ಮೇಲೆ ಸಿಟ್ಟಕ್ಕ ಬರೀ ಅನ್ನ ಒಂದ್ ಏನಾರ ಒಂದ್ ಮಾಡತ್ತಲ್ಲ, ಮ್ಯಾಗಿನ್ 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 ಮಾಡ್ತಾ. ಏನಾರ ಒಳಗಿನ್ ಬಂದ್ ಕ್ಯಾಸ್ ಕೆಲಸ ಮಾಡಂಗಿಲ್ಲ ಈಕೆ.
ಈ ಅಲ್ಲ, ಮ್ಯಾಗಿನ್ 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 ಮಾಡ್ತಾಳ ಅಂತ ಮ್ಯಾಗಿನ್ ಮ್ಯಾಗಿನ್ ಮಾಡ್ತಿಲ್ಲ ನಾನು. ಆಕಿ ಪೂರ ಒಳಗಿನ್ ಮಾಡ್ರ, ಮ್ಯಾಗಿನ್ ಮಾಡ್ತಿಲ್ಲ ಕೆಲ್ಸ.
ಯಪ್ಪ ಇಬ್ರು ಚಂದ ಅದಿರಿ ಸುಮ್ಮನೆ, ನಾನ ತೊಂಬಂದ್ ಕುಡಿತೇನೆ.
ಅಂದ್ರ ನೀ ನೀರ್ ತಗೊಂಬಂದ್ ಕ್ಯಾಸ ಕುಡ್ದ ಕ್ಯಾಸ, ಇಬ್ರು ಹೆಂಡಿದಿರಿ ಹೆಂಡ್ರಿದ್ದ ಕ್ಯಾಸ ಒಂದ್ ಚರಿ ನೀರ್ ತಂದ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮಂದಿ ಮುಂದೆ ಅಸಹ್ಯ ಮಾಡವ ನಮ್ಮನ. ನಾ ತಗೊಂಬರ್ತೇನೆ, ಇಲ್ಲ ಕುಂಡ್ರಿ ನೀನೆ.
ತೊಂಬ್ರ ತೊಂಬ್ರ ತೊಂಬ,
ನೀ ಬಾಯ್ಲ ಒಂದ್ ಈ ಕಡೆ ಎದ್ದು ಬಾಯ್ಲ ಬಾಯ್ಲ ಈ ಕಡೆ ಎದ್ದು ಬಂದು ಅಕ್ಕಿ ತಗೊಂಬಂದ್ ಕೊಟ್ಟಿದ್ ನೀರ ಕುಡಿಬೇಕೆ ನೀ? ಹಂಗಂದ್ರ ಅಕ್ಕಿ ತಗೊಂಬಂದ್ ಕೊಡ್ತಾಳ, ನೀ ಕುಡಿಬೇಕ. ಅಂದ್ರ ನಾ ತಂದ್ ಕೊಟ್ಟಿದ್ ನೀರ್ ನಿಂಗ್ ರುಚಿ ಹತ್ತಂಗಿಲ್ಲ, ಅಕ್ಕಿ ಕೈಯಾಗ ನೀರ ರುಚಿ ಹತ್ತಾವ ನಿನಗ.
ಏ ಬಾಯಿಲಿ ಅದ್ದ, ಯಾಕ ನನ್ ಗಂಡದಿ ಇಲ್ಲ, ನನ್ ಸಂಬಂಧ ಇಲ್ಲ ನೀನ, ಆಕಿ ಗತ ಸಂಬಂಧದಿ. ಯಾಕ ನಾ ತಂದ್ ಕೊಡ್ಬಾರ್ದ? ನಾ ತಂದ್ ಕೊಡ್ತೇನೆ, ನೀರ್ ಕುಡಿ ನೀನ.
ನೀ ಬಾಯ್ಲಿ ಈ ಕಡೆ, ಈ ಕಡೆ ಎದ್ದು ಬಾ, ಕುಂದ್ರಿ. ಆ ನಿನಗ್ ನಾ ಸಂಬಂಧದಿಲ್ಲ, ನನ್ನ ಇಷ್ಟಪಟ್ಟ ಮದ್ವೆ ಆಗಿಲ್ಲ ನೀನ.
ಯಾರ ಒಬ್ರು ತೊಂಬಂದ್ ಬಡೀರಿ ಮಾರಾಯ.
ಆಕಿಗೆ ಹೇಳ, ಆಕೆ ತಂದ್ ಕೊಡ್ತೇನೆ ತಂದ್ ಕೊಡ್ತೇನೆ ಅಂತಲ್ಲ, ಆಕಿಗೆ ಹೇಳ.
ನೋಡು
ನನಗೆ ಅವಶ್ಯಕತೆ ಬಿದ್ದಿಲ್ಲ, ಅವ್ ತಗೊಂಬಂದ್ ಕುಡಿ ಹೋಗ್ ನೀ.
ಇದು ಗಿಡ್ಡ.
ನನಗ ಆಗುದಿಲ್ಲ. ಆಕಿಗೆ ಹೇಳ. ಇಟ್ಟತನ ಬಡ್ಕೋತೀಯಲ್ಲ, ನಾ ತಂದ್ ಕೊಡ್ತೇನೆ ನಾ ತಂದ್ ಕೊಡ್ತೇನೆ, ತಂದ್ ಕೊಡಲ್ಲ.
ನಾನ ಹೋಗ್ತೇನೆ ನಾನ ಹೋಗ್ತೇನೆ, ಒಳ್ಳೆ ಎಳಿಬೇಡ್ರಿ.
ಮತ್ ನೀನು ಬಡ್ಕೋತಿದ್ದಲ್ಲ, ನಾ ತಂದ್ ಕೊಡ್ತೇನೆ.
ತಂದ್ ಕೊಡ, ನನ್ ಗಂಡ ನನ್ ಗಂಡ ಅಂತ ಬಡ್ಕೋತಿದ್ದೆ, ತಂದ್ ಕೊಡ, ನಿನ್ ಗಂಡ ತಗೋ.
ನಾನ ಹೋಗ್ತೇನೆ, ಎಳಿಬೇಡ್ರಿ ಹೊಳ್ಳೆ.
ಏ ಹೋಗ.
ಹೋಗಾಗ.
ಥೂ ಅವನು ಎರಡ್ಯಾಡ್ ಲಗ್ನ ಆದ್ರ ಹಿಂಗ ಕೂಳು ಇಲ್ಲ ನೀರು ಇಲ್ಲ. ಬ್ಯಾಂಕಿಗೆ ಹೋಗಿ ಬ್ಯಾಸರ ಬಂದ್ರ ಒಂದ್ ಹನಿ ನೀರ್ ಕೊಡ್ಲಿಲ್ಲ, ತಾವ್ ತಾವ ನಾಯಿಗತೆ ಕಚ್ಚಾಡಿವು. ಹೊಲ್ ಬಿಡ ಅವನು ಅವನು ಹೋಟೆಲ್ ಕರ ಹೋಗಿ ಆರಾಮ್ ಹೊಟ್ಟೆ ತುಂಬಾ ಊಟ ಮಾಡಿ ತಣ್ಣನ್ ಫ್ರಿಜ್ನಾಗಿನ ನೀರ್ ಕುಡಿದು ಬರ್ತೇನೆ. ಹಚ್ಚಾಡ್ಕೊಂಡ್ ಸಾಯ್ಲಿ ಇವ್ರು.
ಆ ಶಿವ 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 ಶಿವ, ಏನ್ ಬಿಸಿಲು ಯಪ್ಪ ಇದ, ಏನ್ ಬಿಸಿಲು. ಅಲ್ಲ, ಇಬ್ರು ಹೆಣ್ಣು ಮಕ್ಳು ಮನ್ಯಾಗ ಇರ್ತಾರು, ಹೋಗಿ ಆರಾಮ್ ಶರ್ಬತ್ ಅದು ಕುಡ್ದು ಮಜ್ಜಿಗೆ ಕುಡ್ದು ತಣ್ಣಗ ಊಟ ಗೀಟ ಪದ್ಧತಿ ಮಾಡಿರ್ತಾರ ಅಡ್ಗಿ. ಊಟ ಹೊಡೆದ್ ಒಂದ್ ಎರಡ್ ತಾಸ್ ನಿದ್ದೆ ಮಾಡಿ ಆರಾಮ್ ನಮ್ಮ ಊರಿಗೆ ಹೋದ್ರ ಆತೆ. ಏನ್ ಹೆಣ್ಣು ಮಕ್ಕಳ ಮನಿಗ್ ಬಂದನು, ಇನ್ನೇನ್ ಟೆನ್ಷನ್ ನನಗ.
ಅವನವನು ಒಂದ್ ಗ್ಲಾಸ್ ನೀರ್ ಇಲ್ಲಂಗ ಹೊರಗ್ ಕಳ್ಸಿರ್ ನನ್ನ ಇಬ್ರು ಕಚ್ಚಾಡ್ಕೊಂತ. ಅವ್ನ ಅವ್ರಪ್ಪ ಅದನ್ನ ಕಲ್ಸ್ಯಾನ, ಯಾರಿಗ್ ಗೊತ್ತ? ಅವ್ರಪ್ಪ ಕೈ ಸಿಗ್ಬೇಕು, ಕೊಟ್ಟ ಬಿಡ್ತಾನ ಅವನು. ಸಿಗಬೇಕ ಅವ್ ಕೈಗೆ. ಅಲ್ಲ, ಅವನವನು ನೆನಸ್ತಾರ ಮನಸ್ನ್ಯಾಗ ಅನ್ನುವಂಗ ನಮ್ಮ ಮಾವ ಮುಂದ್ ಬಂದಲ್ಲ ಇಲ್ಲಿ. ಕೇಳೇ ಬಿಡುಂತಡಿ, ಅವಂಗೂ ಅನುಭವ ಆಗ್ತೈತಿ ಮನಿ ಹೊಕ್ಕನ್ಲ. ಆದ್ರೂ ಒಂದ್ ವಿಚಾರಣೆ ಇಲ್ಲೇ ಮಾಡಿ ಆಮೇಲೆ ಹತ್ತ ಕಳ್ಸು. ಮಾವಾರ
ಹಾ,
ಈಗ ಬಂದ್ರೆ
ಈಗ ಬಂದ್ ನೋಡಪ್ಪ ಅದ. ಏನ್ ಆರಾಮದಿ?
ಯಾರ್ ಚಿನ್ನದಂತ ಮಕ್ಕಳ್ ಕೊಟ್ರಿ, ಬಹಳ ಆರಾಮದೇನ್ರಿ.
ಯಾಕೋ ಮಾರಿ ಮಾರ ಕಳನ ಹೋಗೈತ್ ನೋಡು ಒಳ್ಳೆ.
ನಿಮ್ಗೂ ಗೊತ್ತಾತ. ಆ ಮನಿಗ್ ಹೋಗೋಣಲ್ರಿ, ನಿಮ್ಗ ಗೊತ್ತಾಕತಿ.
ಹಾ ಹಾ ಅರ ಹಾ
ಅದಕ್ಕಿನ್ನ ಮೊದಲ ಹೊರಗ್ ಹೋಗಿ ಆರಾಮ್ ಊಟ ಮಾಡಿ, ತಣ್ಣಗ ಮಜ್ಜಿಗೆ ಕುಡ್ದ, ಶರಬತ್ ಕುಡ್ದ, ಕೋಲ್ಡ್ ಡ್ರಿಂಕ್ಸ್ ಕುಡ್ದ ಆಮೇಲೆ ಮನಿಗ್ ಬರೋಣ್ರಿ.
ಬ್ಯಾಡಪ್ಪ, ಎರಡು ಹೆಣ್ಣು ಮಕ್ಳು ಅದಾವ ಬಂಗಾರ ಅಂತ ನಾನು ಬೇಕಾದ್ ಮಾಡಿ ಕೊಡುವಂಗದಾರು. ನೀ ಅಂಗಡಿಗೆ ಹೋಗಿ ತಿನ್ನಿಸ್ತಿಂದ ಇದ್ದ ಶರೀರ ಹಾಳು ಮಾಡ್ಕೊಂಡಿ ಓಪ, ಬ್ಯಾಡದ, ಮನಿಗ್ ಹೋಗುಣ.
ಕೇಳ್ರಿ ಲೇಟ, ಮನಿಗ್ ಹೋದ್ರ ಬ್ಯಾರೇನ ಆಕತಿ, ಇಲ್ಲಿ ಹೊರಗ್ ಹೋಗಿ ಕುಡದ್ ಬರೋದ ಅದು ಬೇರೆ ಆಗ್ತೈತಿ. ನೀವು ಮನಿಗ್ ಹೋದ್ರ ನೀರು ಬ್ಯಾಡ್ ಬಿಡ್ರಿ, ಹೋಗ್ಬರ್ರಿ.
ಬ್ಯಾಡ, ಇಲ್ಲೇ ಮನಿಗ್ ಹೋಗುನು.
ಹ್ಮ್
ಎರಡು ಮಕ್ಕಳ ಹೆಣ್ಣು ಮಕ್ಕಳು ನಾನು ಅದಾವಲ್ಲ ಮನ್ಯಾಗ.
ನಾ ಹೇಳ್ಮಟ ಕೇಳ್ರಟ,
ಏ ಯಪ್ಪ, ಚಾದ ಅಂಗಡಿ ಸೆರಗ ಬ್ಯಾಡ, ಮನಿಗ್ ಹೋಗುಣ. ಹೋಗಿ ಬಂಗಾರ ಅಂತ ಮಕ್ಕಳ ನಾಪ ಬರಗೋ ಬಂದ ನನ್ಗೊಡ್ದ ಬೇಕ್ ಬ್ಯಾಡ ಮಾಡ್ಯದ್ ಕೊಡಾರದಾರು. ಇಟ್ ಈ ಅಳತಿ ತಯಾರ್ ಮಾಡಿ ಇಟ್ಟಿದಾರ ನನ್ನ ಮಕ್ಕಳ. ಏನು ಒಳ್ಳೆ ನೀ ಹೊರಗ್ ಹೋಗಿ ತಿನ್ನಿಸ್ ತಿನ್ನಬಾರ್ದಂಗ.
ನಿಮ್ದು ಕಣ್ಣು ಮುಂದೆ ಕಾಣಕತ್ತೈತ್ ನಂದ ಭವಿಷ್ಯ, ಕಣ್ಣು ಮುಂದೆ ಕಾಣಕತ್ತೈತಿ. ನಿಮ್ ಹೊಟ್ಟೆ ತುಂಬ ಊಟ ಅಕ್ಕತ್. ಬರ್ರಿ ಬರ್ರಿ ಬರ್ರಿ, ಆರಾಮ್ ಅದಾರ.
ಹ್ಮ್ ನಡಿ ನಡಿ, ಆರಾಮದಾರ ಒಟ್ಟ ಮಕ್ಕಳ. ಹಾ,
ಆಮೇಲೆ ನಿಮ್ದು ಎಂತ ಗುಣ ಅಂತನ್ನ, ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ಬಂಗಾರದಂತ ಮಕ್ಕಳನ್ನ ಕೊಟ್ಟ ಕೊಂದೆಲ್ಲೋ ಪುಣ್ಯಾತ್ಮ ಪುಣ್ಯಾತ್ಮ.
ಯಾಕ ಒಳ್ಳೆ ಏನಾತೆ?
ದೇವ್ರಂತ ಮಕ್ಕಳನ್ನ ಕೊಟ್ಟಿ ನೋಡ್.
ಯಾಕ ಒಳ್ಳೆ, ಯಾಕ ಏನಾತೆ?
ಬಾ ಮನಿಗ್ ಹೋದ್ಮೇಲೆ ನಿನಗ ಗೊತ್ತಾಕತಿ ಅಂತ ಮುತ್ತು ಕೊಟ್ಟಿ ಯಾಡ ಅಂತೇಳಿ. ಒಂದು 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 ಒಂದೊಂದು ಮುತ್ತಿದ್ದಂಗ ಅದಾವ.
ಅಟ್ಟ ದೇವ್ರಿಗೆ ಬೇಡ್ಕೊಂಡ್ ಹಡ್ದನ ಎರಡು ಮಕ್ಕಳನ್ನ ಹಡಿಬೇಕಾರ ಗೊತ್ತೈತಿ.
ಇಂತಾವಕ ಬೇಡ್ಕೊಂಡ್ ಹಡದ್ರ ಹುಟ್ತಾವ. ಒಂದ್ ಗಿಡ್ಡ ಇನ್ನೊಂದು ತಿಡ್ಡ. ಇರ್ಲಿ ಬಾ, ಹೋಗುನ್ ಬಾ.
ಹಂಗ ಮಾತಾಡ್ಬೇಡ ಒಳ್ಳೆ.
ಹ್ಮ್
ಯಾಕೆ ಹೇಳಿನ, ಎರಡು ಮುತ್ತಂದ್ರ ಏನಂತ ಹೇಳ್ತೀನಿ, ಹವಳ ರತ್ನ ಇದ್ದಂಗ ನಾನು ಎರಡು ಹೆಣ್ಣು ಮಕ್ಳು.
ಹ್ಮ್ ನೋಡುನ್ ಬಾ.
ಮುತ್ತ ಅವಳ ನೋಡಿ ಅಂತ ಬಾ ನಿನಗ.
ಬಾ ಹೋಗುನ್ ಬಾ. ಅದಾರಲ್ಲ ಒಟ್ ಮನ್ಯಾಗ.
ಏ ಪದ್ಧಸ್ರಿ ಅದಾರ.
ನೀವ್ ಹೊರಗ್ ಹೋಗ್ ಹೋಗ್ಬೇಕಾರ ಮಕ್ಕಳನ್ನು ಕರ್ಕೊಂಡ್ ಹೆಣ್ ಮಕ್ಕಳನ್ನ ಕರ್ಕೊಂಡ ಸುತ್ತಾಡ್ಸ್ಕೊಂಡ ಬರುತ್ತ ಬಾರೋ ಬಾ, ಒಬ್ಬ ಅಡ್ಯಾಡ್ತಿಯಲ್ಲ.
ನಾ ಇಲ್ಲ ಅವ್ರನ್ನ ಕರ್ಕೊಂಡ್ ಹೋಕ್ಕೇನಿ, ಅವ್ರ ನನ್ ಕರ್ಕೊಂಡ್ ಹೋಗ್ತಾರ.
ಹ್ಮ್ ಹ್ಮ್ ಆತ್ ಬಿಡಪ್ಪ, ನೀನ್ ಆರಾಮ್ ಇಟ್ಟಿದಾರಲ್ಲ. ನಾನು
ಆರಾಮ ನೋಡ ನೀನು, ನಾ ಏನಂತಾನ ಅದ.
ನನ್ನ ಹೆಣ್ಣು ಮಕ್ಕಳನ್ನ ಬೆಳೆಸಿದ್ದು ಹಂಗ ಬೆಳೆಸೇನು, ಬೆಳೆಸಿದ್ದು ಹಂಗ ಬೆಳೆಸೇನ.
ನೀ ಏನ್ ಮಾಡಿ ಹಂಗ ಬೆಳೆಸಿನ ಅಲ್ಲಿ ಬೆಳೆಸಿದ್ ನೋಡಿ ಅಂತಪ್ಪ, ಎಷ್ಟ್ ಬೆಳದ್ ದೊಡ್ಡ ಆಗ್ಯಾವ ಮರ ಅಂತೇಳಿ.
ಹ್ಮ್ ಏನ್ ಒಟ್ಟ ಆಪಲ್ ಹಣ್ಣಿದ್ದಂಗ ನನ್ನ ಮಕ್ಕಳು
ಹೌದು, ಕಾಣದೇ ಇಲ್ಲ ಕಣ್ಣಿಗೆ.
ಬಾಳ ಚಂದ ಸಾಲ್ಯಾಗದು. ಹಳೆ ಇಂತ ಹುಷಾರಿದ್ರ ನನ್ನ ಹೆಣ್ಣು ಮಕ್ಕಳು ಅಡ್ಡು ಬ್ಯಾಡದ ಸುದ್ದಿ.
ಹ್ಮ್ ಟೀಚರ್ ತಲೆನ ತಿಂದ್ ಬಿಡ್ತಿದ್ರ
ಕಮಿಷನರ್ ಆಗಾಕಿದ್ಲ ನನ್ನ ದೊಡ್ಡ ಮಗಳ,
ಆಕೆ.
ಸಣ್ಣ ಮಗಳ ಅದಾಳಲ್ಲ ಆಕಿ ಡಿ ಸಿ ಆಗಾಕಿದ್ಲ.
ಹ್ಮ್ ಆಕೆ ಅಕ್ಕ ಬಿಡಕ್ಕೆ ಬಿಸಿನ ಅದಾಳ ಆಕೆ, ನನ್ನ ಮೇಲೆ ಅದಾಳ ಅಟ್ಟ.
ಹಿಂಗಾಗಿ ಏನ್ ಮಾಡಪ್ಪ ನಾನು ನಿನ್ನ ಬೇಡೆ ಮಾವ ನಿನ್ನ ಮಗಳನ್ನ ಹಾಕೊಂಡ್ ಓಡಿ ಬಂದಿ.
ಈಗ ನಿಂದ ಹೊಟ್ಟೆ ಚುರ್ರ ಆತತಿ, ಕುಡಿ ಅಂತ ಬಾ.
ಹ ಬಾ ಬಾ.
ನಿನ್ ಮಕ್ಕಳೈತ್ಲ ಆಪಲ್ ಆಪಲ್ ಜ್ಯೂಸಿಂದ ಶರ್ಬತ್ ಮಾಡಿರ್ತಾರ.
ಹ ಯಾ ನಾ ಬಂದನಂದ್ರ ಹಳೆಯ ನನ್ನ ಹೆಣ್ಣು ಎರಡು ಎರಡು ಹೆಣ್ಣು ಮಕ್ಕಳ ಏನ್ ಹೇಳಪ್ಪ ನಂದ ಆ ಕಡೆ ಪರಮಾತ್ಮ.
ಹಾ ಏನು ಗುಣಗಾನ ಮಾಡ್ತೀವ ಮಾವ, ಬಾ ಐತ್ ಮನಿಗ್ ಐತ್ಪ ನಿನ್.
ಹಾ ಹಾ ಏ ದೊಡ್ಡ ಪ್ರೀತಿಪ್ಪ ಮತ್ ನಮ್ಮ ಮ್ಯಾಲ ನೀವು.
ಮಾವರ ಬರ್ರಿ ಬಂಗಾರ ಬರ್ರೆ. ವೈಫ್ಸ್ my dear wives, ನಿಮ್ ಗೀತಾಶ್ರೀ ಅವ್ರು ಬಂದಾರ, ಹೊರಗ್ ಬಂದವ್ರಿಗೆ ಏನಾರ ವಿಚಾರಿಸ್ರಿ ಅಟ್ಟೆ. ಮಾವರ ಬರ್ತಾರ, ಆರಾಮ್ ಕುಂದ್ರಿ. ಡಿಯರ್ ವೈಫ್ಸ್
ಬಂಗಾರಿ ಯವ್ವ ಸಿಂಗಾರಿ ಬಾರ ಯವ್ವ
ನೀ ಅಪ್ಪ ಬಂದ.
ಇಲ್ಲ ಇಲ್ಲ ಇಲ್ಲ.
ಬಾರ ಯವ್ವ ಯವ್ವ ಹೊತ್ತಲೈತಿ ಯವ್ವ ಹೊತ್ತಲೈತಿ ಯವ್ವ.
ನಾ ಹಂಗೆ ತಡಿ, ಅದಕ್ಕೆ ಹೋಗ್ತೀನಿ.
ಕುಂಡ್ರವ್ವ ಯವ್ವ ಆರಾಮದನ ಯವ್ವ, ನೀ ಆರಾಮದೇವ?
ಅಪ್ಪ ಆರಾಮದಿಯಪ್ಪ? ನಾನು ಆರಾಮದನ
ಯಪ್ಪ ಆರಾಮದಿ? ಅವ್ವ ಆರಾಮದಾಳು?
ಆರಾಮದ ಹಾ ಯವ್ವ, ಎಲ್ಲಾರು ಆರಾಮದಾರ ನೋಡವ್ವ.
ನೀ ಒಂದ್ ಮಾತ್ ಹೇಳಿಲ್ಲಲ್ಲ, ಹಂಗ ಸಡನ್ ಆಗಿ ಬಂದ್ಬಿಟ್ಟಿದೆ. ಒಂದ್ ಮಾತ್ರ ಹೇಳೋದ್ ಬೇಡ ಯಪ್ಪ ನೀ.
ಯವ್ವ ನಿಮ್ಮನ್ನಿಬ್ಬರು ನೋಡುವಂಗ ಆಸೆ ಆತ್ವಾ, ಅದಕ್ಕೂ ಓಡ್ಕೊಂತ ಬಂದ್ಬಿಟ್ಟು ನೋಡವ್ವ.
ಯಪ್ಪ. ಹೌದಪ್ಪ, ತಮ್ಮ ಆರಾಮದಾಳು, ತಂಗಿ ಆರಾಮದಾಳು, ಎಲ್ಲಾರು ಆರಾಮದಾರಲ್ಲಪ್ಪ.
ಹಾ ಎಲ್ ಎಲ್ಲ
ಏನ್ ಮಾಡಿದ್ರಪ್ಪ ಕಾಮನ್ ನಿಮಗೆ ಹಬ್ಬಕ್ಕ?
ಏ ಯಪ್ಪ, ಶ್ವೇತಾ ಆರಾಮದಾಳು, ಗಂಡ ಮನಿಂದ ಫೋನ್ ಹಚ್ಚಿದ್ಲು ಆಕಿ, ಗಂಡ ಆಕಿ ಆರಾಮದಾರಂತ.
ಹಾ ಆರಾಮದಾರ ಯವ್ವ.
ಶ್ವೇತಾ ನಾ ಫೋನ್ ಹಚ್ಬಿಟ್ಟ, ನಾ ಮದ್ವೆ ಹೋದಾಗಿಂದ ನಾನ್ ಮರ್ತಾ ಬಿಟ್ಟಿದ್ದಾಳ ಆಕಿ.
ಯವ್ವ
ಅವ್ವ ಏನ್ ಮಾಡಕತ್ತೆ, ರೊಟ್ಟಿ ಗಿಟ್ಟಿ ಮಾಡ್ಕೊಟ್ ಕಳ್ಸಿದಾಳ, ಹಂಗ ಬಂದಿದ್ದೀನಿ ನಿನ್ನ.
ಏ ಕಟ್ಕೊಂಡ್ ಬಂದನ ಯವ್ವ.
ಯಪ್ಪ ಅಕ್ಕಿನ ಕೇಳ್ತೇನೆ, ನೀ ಬರೇ ನಂದು ಒಂದ್ ಸ್ವಲ್ಪ ಕೇಳಲ್ಲ.
ಹ್ಞೂ ಯವ್ವ ಹೇಳವ್ವ.
ಶ್ವೇತಾ ಅವ್ರ ಅತ್ತಿ ಮಾವ ಮೈದ್ನ ಎಲ್ಲಾರು ಆರಾಮದಾರಪ್ಪ?
ಎಲ್ಲಾರು ಆರಾಮದಾರ ಯವ್ವ, ಎಲ್ಲಾರು ಬಂದ. ನೀವು ಆರಾಮದಿರಲ್ಲವ್ವ?
ಏ ಯಾವ ಏ ಯಪ್ಪ ಯಪ್ಪ, ಪ್ರೀತಮ್ ಆರಾಮದಾನು?
ಹ್ಮ್
ಪ್ರೀತಮ್ ಸಾಲಿದೇನಂತ ಎಕ್ಸಾಮ್ ಏನ ಎಕ್ಸಾಮ್ ಬರೋದು ಇನ್ನೂ ಇಲ್ಲವ? ಪ್ರೀತಮ್ ಎಕ್ಸಾಮ್ ಮುಗ್ದವು.
ಏ ಮೈನ್ ಬರ್ಯಾಕ ಹೋಗಿದ್ದೇವ ಪೇಪರ ಬರ್ದ ಬಂದಾನವ, ಆರಾಮದಾನು.
ಹಾ ಏನದು?
ನೀವ್ ಇಬ್ರು ಆರಾಮದಿರಲ್ಲ ಯವ್ವ?
ಯಪ್ಪ ತಡಿ, ಅಕ್ಕಿದ ಕೇಳ್ಕೊಂಡ್ ಕುದ್ರ ನಾ ಚರ್ಗಿ ನೀರ್ ತರ್ತಾನ ಫೋನ್.
ಯವ್ವ ಬಾರ ಯವ್ವ,
ಆಯ್ತಂದ್ರ ಆಕಿ ನೀರ್ ಅಂತ ಕುಡ್ತೀನಿ, ನಾನು ನೀರ್ ತರ್ತೇನಪ್ಪ.
ಬ್ಯಾಡ ಬಾ ಯವ್ವ, ತರ್ತಾರ ಬಾ ಯವ್ವ, ತಂಗಿ ತರಾತತ್ ಬಾ ಯವ್ವ.
ಯಪ್ಪ ಕುಡ್ರಿ ನೀ ಇಲ್ಲ, ಫೋನ್ ತಲೆ ಕಳ್ಸ್ಬೇಡ, ನಂದು ನೀರ್ ಕುಡಿ ನೀನ್.
ಮಾವರ ಆರಾಮ್ ಕುಡೀರಿ, ನೀರ್ ತರ್ತಾರ. ಎರಡ್ ಎರಡ್ ಚರ್ಗಿ
ನನ್ನ ಮಕ್ಕಳು ಯವ್ವ ಹಗರ ಯವ್ವ, ಸಣ್ಣ ತಂಗಿ ಹಂಗ ದೂಸ್ಯಾತಾರ ಯವ್ವ.
ಏ ಯಪ್ಪ ಅದ್ ಹೋಗ್ಲಿ ಬಿಡ, ದುಗ್ಸ್ತ ನೀ ಮೊದ್ಲು ನನ್ ನೀರ್ ಕುಡಿ.
ನನ್ ನೀರ್ ಕುಡಿಯಪ್ಪ, ದೊಡ್ಡ ಮಗಳ ನಾನ, ನನ್ ನೀರ್ ಕುಡಿ.
ನೋಡಿಯವ್ವ ಇಬ್ರು ಒಬ್ರ
ಕುಡಿ ಕುಡಿ ಕುಡಿ
ಯಪ್ಪ ಇಲ್ಲಪ್ಪ, ಮೊದ್ಲು ನನ್ ನೀರ್ ಕುಡಿ ನೀನ.
ನಾನ ದೊಡ್ಡ ಮಗಳ ಅದೇನೆ, ಸಣ್ಣಾಗಿದ್ದಾಗಿಂದ ನಿಂದೆಲ್ಲ ಪ್ರತಿಯೊಂದು ಕೆಲಸ ನಾನ ಮಾಡ್ಕೊತ ಬಂದ, ನನ್ ನೀರ್ ಕುಡಿಯಪ್ಪ ನೀನ.
ಯಪ್ಪ ನಾನ್ ನಿನ್ ಸಣ್ಣ ಮಗಳ ಅದನ್ನ, ಸಣ್ಣ ಮಗಳ ಮ್ಯಾಗ ಪ್ರೀತಿ ಜಾಸ್ತಿ ಐತಿಲ್ಲ ನಿನಗ, ಮೊದ್ಲು ನನ್ ನೀರ್ ಕುಡಿ ನೀನ.
ಇಬ್ರು
ಮೊದಲು ಒಂದಿನ ನಾನು ಪ್ರೀತಿ ಮಾಡ್ಲಿಲ್ಲ, ಯಾವ ನೋಡ್ತೇವ ಸಣ್ಣ ಮಗ ಸಣ್ಣ ಮಗ ಅಂತಿದ್ದೆ, ನಾನು ಪ್ರೀತಿ ಮಾಡ್ತಿದ್ದಿಲ್ಲ.
ಏ ಕುಡಿ ಕುಡಿ.
ಕುಡಿ ನೀರ.
ಆಯ್ತ್ ತಗೋ, ಆ ಸರಿದ ನೀರ್ ಕುಡಿ.
ಇಲ್ಲ ತಗೋ.
ಇಲ್ಲಿ ತಗೋ, ನಾ ಸಣ್ಣಕ್ಕಿದ ನನ್ ನೀರ ಕುಡಿನಿ ಫಸ್ಟ್.
ಆ ಕುಡಿ, ಅಕ್ಕಿ ನೀರ ಕುಡಿ.
ಆಯ್ತು
ಕುಡಿ ನೀನ್ ಫಸ್ಟ್, ನನ್ನ ನೀರ್ ಕುಡಿನಿ. ಕೊಡು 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 ಕೊಡು, ಇನ್ನೂ ಸ್ವಲ್ಪ ನೀರ್ ಕೊಡು, ಫಿಲ್ಟರ್ ನೀರ್ ತಂದ್ ಕೊಡು ಕುಡಿಯಾಕ. ಯಾಕಂದ್ರೆ ಎಷ್ಟೋ ಆದ್ರೂ ಬೆಸ್ಟ್ ನಂಗ.
ಏ ಕುಡಿ.
ಯವ್ವ, ಹಂಗ ಮಾಡ್ಬೇಡವ್ವ. ಹಿಂಗ್ ಮಾಡ್ರಿ ನೀವು ಇಬ್ರು ಹಿಂಗ ಅಳ್ಯಾಗ ಮಾಡ್ರ ಪಾಪ ಅಳ್ಯಾರ ಪರಿಸ್ಥಿತಿ ಹೆಂಗ ಯವ್ವ? ಹಾ
ಆ ಗೊತ್ತು, ಆಕೆಲ್ಲ ನಿನ್ನ ಬಾ ಜೀವದ ಮಗಳ. ಹೋಗ, ಆಕಿಗೆ ಚಾ ನಾಷ್ಟಾ ಏನಾರ ಮಾಡ್ಕೊಂಬಂದ ನಿನ್ ಕೋಡ್ ಅಂತ ಹೇಳ.
ಯಪ್ಪ, ಅವ್ವ ಏನ್ ಕೊಟ್ಕಶಾಳು ನನಗ? ಏ ನಮ್ಮವ್ವ ನಂಗ್ ಸಿರಿ ಕೊಟ್ಕಶಾಳಲ್ಲಪ್ಪ.
ಹೌದು,
ಹ್ಮ್ ಒಂದ ಕೊಟ್ಟಿರೋದಿಲ್ಲ, ಯಾರ್ ಕೊಟ್ಟಿರ್ತಾಳ ಆಕಿ ನೋಡಲ್,
ಒಂದ ಐತ್ ಅದ್ರಾಗ, ಒಂದ ಐತಿ ನೋಡ.
ಇಲ್ಲವ ಇಲ್ಲವ, ನಿನಗೂ ಕೊಟ್ಟಾಳವ, ಆಕಿಗೂ ಕೊಟ್ಟಾಳ.
ಯಾರ್ ಕೊಟ್ಟಿರ್ತಾಳ. ಹಾ
ಇಬ್ರು ಅಕ್ಕ ತಂಗಿ ಯವ್ವ, ಯಾಕೆ ಬಡ್ದಾಡ್ತೀರಿ ಮಗಳ?
ಹೋಗ್ ಹೋಗ ಅಪ್ಪ ಕಾಳಜಿ ಗಬ್ರ ಬನ್ನಿ, ಕಾಳಜಿ ಅಪ್ಪಲ್ಲ ಹೋಗ, ಏನಾರ ತಂತ ಹಾಕ್ ಹೋಗ್ ನಿಮ್ಮ
ಆ ನೀವು ಇಬ್ರು ಒಂದ.
ಯಾಕ ನಿನಗ ಅಲ್ಲೇನ ಅಪ್ಪ?
ಅಪ್ಪಗ.
ಏನ್ ನನಗೊಬ್ಬಂಗ ಅಪ್ಪ ಏನ?
ಅಯ್ಯ ನಿನಗೂ ಸಂಬಂಧ ಅದಾನ, ಏನ್ ನೀ ಹಾಕೊಂಡ್ರ ನಿನಗೂ ಸಂಬಂಧ ಅಲ್ಲ. ಅಪ್ಪ ಅಪ್ಪ ಅಂತಂತೆ ಜೀವ ಮಾಡಕತ್ತಿದ್ದೆ, ಒಂದ್ಸರಿ ನೀರ್ ಕೊಡತ್ತಿದ್ದೆ. ಹೋಗ್ ಏನಾರ ಮಾಡ್ತಂತ ಹಾಕೋಗ,
ಹಾಕ್ತೇನ್ ತಗೋ, ನಮ್ಮ ಅಪ್ಪ ಏನ್ ನಾ ಎಲ್ಲ ಹಾಕಾಕ ಹಾಕ್ತೇನ್ ನಾನು.
ಹಾಕೋಗ ಹೋಗ. ನಿಮ್ಮಪ್ಪ ನಾಯಿ ಅಲ್ಲಿ ತಗೋ, ನಾಯಿ ನನ್ನ ಹೋಗ ಹಾಕೋಗ.
ನೀ ಕುಂದ್ರ ಕುಂದ್ರ ಕುಂದ್ರ, ನೀ ನೀ ಸ್ನೇಹ ನೀ ಬಾಜುಕು ಕುಂದ್ರ, ಇನ್ನ ಸ್ವಲ್ಪ ಹತ್ತಿ ಹತ್ತಿ ಕುಂದ್ರ.
ಏ ನಿಮ್ಮ ಅವ್ರ ನಾನೇರ
ಏ ಇಲ್ಲ ಇಲ್ಲ, ನೀ ಸಸ್ರೇಕನ್ ಬಾಜುಕ ಹೋಗ, ಆಕಿ ಮ್ಯಾಲ ಕುಂಡ್ರ, ಆಕಿ ತಲಿ ಮ್ಯಾಲ ಕುಂಡ್ರ. ನಾ ಅಂದ್ರ ನಿಂಗ್ ನಾಯಿಗತೆ ಕಾಣ್ತೇನೆ.
ಅಯ್ಯೋ ಯಪ್ಪ
ಯಾಕ್ ಕುಂದಿರ್ತೀನಿ? ಹೋಗತ್ತಾಗ ನನ್ ಬಾಜು ಕುಂದ್ರಬೇಡ.
ಹಾ ನಿನಗ ಅಕ್ಕಿ ಬೇಕಲ್ಲ, ಆಕಿಗೆ ಅಡ್ಗಿ ಮಾಡ್ತಂತ ಹಾಕನ.
ಯವ್ವ, ಹಿಂಗ್ಯಾಕ ಯವ್ವ ಇದು ಹಿಂಗ್ಯಾಕ ಬರ್ದಾಡದ್ರಿ ನೀವು?
ಮತ್ತೆ ನನ್ನ ಪ್ರೀತಿ ಯಾಕೆ ಅರ್ಥ ಆಗೋತಿಲ್ಲ, ಬರೀ ಅಕ್ಕಿ ಬೇಕ ಅಕ್ಕಿ ಬೇಕಂತೀನಿ.
ನಿನಗೂ ಬೇಕಾ ಅಕ್ಕಿ ಬೇಕವ್ವ?
ಯಾಕ ನನ್ ಪ್ರೀತಿ ಯಾಕೆ ಅರ್ಥ ಆಗೋದ್? ನೀ ಅಕ್ಕಿಗೆ ಬೇಕ ಅಕ್ಕಿಗೆ ಬೇಕಂತ ಅಲ್ ಬರೇ.
ನೋಡವ್ವ, ಅದ ಸಣ್ಣ ಮಗಳೈತಿ, ನೀ ದೊಡ್ಡ ಆಕಿ ಮಗಳೈತಿ, ತಿಳುವಳಿಕೆ ಐತಿ ಯವ್ವ ನಿನಗ
ಅಂದ್ರ ನಾ ನಿಂಗ್ ಬ್ಯಾಡ ಆಗಿದ್ದೇನೆ, ಅಂದ್ರ ನಾ ಬಾಳ ದೊಡ್ಡ ಆಗ್ಯದ ನೋಡ.
ಅವರ
ನಾ ಸಣ್ಣಕ್ಕಿದೀನಿ.
ಅದೊಂದಿಟ್ಟ.
ನನ್ನ ಬಗ್ಗೆ ಎಟ್ ಮಾತಾಡ್ರಿ, ನನ್ನ ಬಗ್ಗೆ ಎಟ್ ಮಾತಾಡ್ರಿ, ಬರೇ ನಿಮ್ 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 ನಿಮ್
ಹಾ, ಸಣ್ಣ ಮಗಳೈತಿ ಅದ. ನಿನ್ನ ಬಗ್ಗೆ ಏನ್ ಮಾತಾಡುದು? ಓ ಮೊದಲ್ ನನ್ನ ಮಕ್ಕಳ ಸುದ್ದಿ ಮಾಡ್ತಾನ ತಡಿ, ಮೊದಲ್ ಇವ್ರನ್ನ ವಾಪಸ್ತಾನ, ಆ ನಂತರ ನೀನ್ ನೋಡ್ತಾನ. ಮೊದಲ್ ನನ್ ಬಂಗಾರ ಇದ್ರ
ನೋಡಕ್ಕೆ ಹಲ್ಲಿಗೆ ಜತ್ತಾವ ಮಗಳ, ನಾ ಸಣ್ಣ ಮಗಳ ಅನ್ನತ್ಲೆ ನಿನಗ್ ನಾ ಬ್ಯಾಡ ಇದನ್ ತಗೋ.
ಯವ್ವ, ನೀನು ಬಂಗಾರ ಅಂತ ಮಗಳ ಯವ್ವ ನೀ.
ಯಪ್ಪ, ನೀನ್ ನನ್ ಸಣ್ಣ ಮಗಳಂತ ಬಂದ್ ನಿಂಗ್ ಬಾಳ್ ಪ್ರೀತಿ ಮಾಡ್ತೀರ ನೀವು.
ಬಾಳ್ ಪ್ರೀತಿಯವ್ವ, ಇಕ್ಕು ನನ್ ಮಗಳು ಅಂತ ತಿಳ್ಕೊಂತೀವ
ಹಾ ಹಾ ಹಾ, ತಪ್ಕೋ ತಪ್ಕೋ ತಪ್ಕೋ, ಇನ್ನ ಸ್ವಲ್ಪ ನೋಡ್ಲಿ ಎಲ್ಲ ಊರಾಗಿನ ಮಂದಿ ಎಲ್ಲ.
ತಾಳಿ ಕಟ್ಟಿದ್ ಗಂಡ ಅದಾನ ನನಗ.
ನನಗೇನ್ ಮತ್ತೆ ದಾರ ಕಟ್ಯಾನ, ನೀನ್ ನಂಗೂ ತಾಳಿನ ಕಟ್ಯಾನ.
ಯವ್ವ. ಇಬ್ಬರಿಗೂ ತಾಳಿನ ಕಟ್ಟಿದಾನೆ ಯವ್ವ, ಇಲ್ಲ ಇಬ್ಬರಿಗೂ ತಾಳಿ ಕಟ್ಟಿದಾನ.
ತಪ್ಕೋ ತಪ್ಕೋ, ಉರಿಲಿ ಇನ್ನೊಂದ್ ಸ್ವಲ್ಪ.
ನಿನ್ನಾಡ್ ತಪ್ಕೋತೇನೆ.
ಬ್ಯಾಡ ನಂಗ, ಮುಟ್ಟಬೇಡ ಮುಟ್ಟಬೇಡ ನನ್ನ, ಸರಿ ತಗ,
ಓ
ಮೂಗ್ ಒರೆಸ್ತೇನೆ ಮೂಗ್.
ಬೇಕಾಗಿಲ್ಲ ನನಗ.
ಈ ಅಪ್ಪ ಆಕಿ ಜೊತೆ ಯಾರ್ ಬಾಯ್ ಹತ್ತಾರ ಆಕಿ ಬಾಯಿಗೆ ಇಲ್ಲೇ ಕುಂಡ್ರ, ನಾ ಅಡ್ಗೆ ಮಾಡ್ಕೊಂಡ್ ಬರ್ತೇನೆ.
ಯವ್ವ ಬ್ಯಾಡ ಬಾ ಯವ್ವ, ಉಂಡ್ಕಂತ ಹೇಳ್ತೈತೆ ಬಾ
ಯಪ್ಪ, ನೀ ಅಕ್ಕಿ ಒಬ್ಬಕಿನ ಮಾಡ್ಕೊಂಡ್ ಬಂದಿ ತಿಂತೇನ? ನಾನು ಮಾಡ್ಕೊಂಡ್ ಬರ್ತೇನೆ.
ಯವ್ವ.
ಅಕ್ಕಿ ರೊಟ್ಟಿ ಮಾಡ್ಕೊಂಡ್ ಬಂದ್ ನಾ ಚಪಾತಿ ಮಾಡ್ಕೊಂಡ್ ಬರ್ತೇನೆ, ನೀ ಇಲ್ಲೇ ಕುಂದ್ರ.
ಬ್ಯಾಡ ಬರ್ರಿ ಯವ್ವ, ಈಗ ತಿನ್ಸಿದರೆ ಎರಡೆರಡು
ಇಲ್ಲ ಕುಂದ್ರ ನೀ ಇಲ್ಲ, ನಾ ಮಾಡ್ಕೊಂಡ್ ಬರ್ತೇನೆ. ನಾ ಬರೋ ಮಟ್ಟ ಹೋಗುವಂಗಿಲ್ಲ ನೀ, ನಾ ಮೊದ್ಲೇ ಹೇಳತ್ತೇನೆ ನೋಡ.
ಎರಡ್ ಚರಿಗೆ ನೀರ್ ಕುಡಿಸಿ ನನಗ್ ಹೊಟ್ಟೆ ಉಬ್ಸಿದರೆ ಸಾಕು ಬರ್ರಿ.
ಬಾ ಸುಮ್ನೆ ಕುಂದ್ರ, ನಾ ಚಪಾತಿ ಮಾಡ್ಕೊಂಡ್ ಬರ್ತೇನೆ, ಒಳಗ್ ಹೋಗಿ ಸುಮ್ನೆ ಕುಂದ್ರ.
ಹಾ ಹೋಗ್ ಹೋಗ್.
ಚಲೋ ಹಡ್ದರಪ್ಪ ಪಾಳನ್ ಪಾಳ್ಯ ಮಗಳ ಮಗಳ ಹೊಳನ ಮತ್ತ
ಏ ಯಾಕೆ ಮಾವ್ರ ಉಂಡೋರಿ ಉಂಡೋರಿ
ತಡಿಪ. ಹಾ ಅಯ್ಯ ಏ ದೊಡ್ಡ ಎರಡು ಮೂರು ಏಳು ಇದಾವ ಯಪ್ಪ ನೀ.
ಯಾಕ? ಯಾ ಹಿಂಗೆ ನಿಂಗೆ ಹೆಂಗ್ ಗೊತ್ತಾತ್ ಮಾವ?
ಏ ಅಯ್ಯ, ಇವ್ರು ಅವ್ರು ಇವ್ರು ರೊಟ್ಟಿ ತುರ್ಕ ಕೊಲ್ತಾರೋ ನನ್ನ, ಬ್ಯಾಡಪ್ಪ.
No, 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 no.
ಏ ಮಾವ್ರ, ಮಾವ್ರ ಉಣ್ಣು.
ಬರ್ತಾನೆ ದೇವ್ರ. ಏ ನಿಮ್ಮ ದಿಕ್ಕಿಗೆ ನಮಸ್ಕಾರ ಯಪ್ಪ.